ನಡ್ಡಾ ಅವರು ಇದರಲ್ಲಿ ಬಿ ಜೆ ಪಿ ರಾಜಕೀಯ ಮಾಡ್ತಾ ಇದ್ದಾರೆ. ಸಿ, ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದೆ. ಹಾಂ ಅಲ್ವಾ? ಎಲ್ಲ ತಗೊಂಡಿದ್ದೀವೋ ಇಲ್ಲ? ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮಾಡಿ, ಮತ್ತು ಅಕ್ಯೂಸ್ಡನ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆದರೆ ನಡ್ಡಾ ಮತ್ತು ಬಿ ಜೆ ಪಿಯವರು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ. ಹ್ಞೂ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ.
ಮಣಿಪುರದ ತಗೊಳ್ಳಿ.
ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ? ಹಾಂ, ಗೊತ್ತೇನ್ರಿ?
ಉತ್ತರ ಉತ್ತರ ಪ್ರದೇಶ.
ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು? B J P M L A. ಏನು ಮಾಡಿದ್ದ ಅವನು?
ಒಂಬತ್ತು ವರ್ಷದ ಹುಡುಗ, ಒಂಬತ್ತು ವರ್ಷ.
ಒಂಬತ್ತು ವರ್ಷದ ಹುಡುಗಿ ಏನು ರೇಪ್ ಮಾಡಿದ್ದ. ಯಾರು ಅವನು? B J P M L A. ಅದಕ್ಕೆ ನಡ್ಡಾ ಏನು ಹೇಳ್ತಾರೆ? ಹಾಂ, ನಾನು ಇದನ್ನು ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಗೊತ್ತಾ? ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು.
ಈಗ
ಯಾರ್ಯಾರು ಯಾರ ಕಾಲದಲ್ಲಿ ಆಗಲಿ, ನಮ್ಮ ಕಾಲದಲ್ಲಾಗಲಿ ಯಾರ ಕಾಲದಲ್ಲಾಗಲಿ.
ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲಿದಾವ ಅಲ್ಲೆಲ್ಲ ಈ ರೀತಿ ಕ್ರೈಮ್ಗಳು ನಡೀತಾ ಇದ್ದಾವೆ. ರಾಜಸ್ಥಾನದಲ್ಲೂ ಇದೇ ಪರಿಸ್ಥಿತಿ ಇತ್ತು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ.
ಸಿಕ್ಸ್ಟೀನ್ ಪರ್ಸೆಂಟ್ ಇತ್ತು.
ಪ್ರಹ್ಲಾದ್ ಜೋಶಿಯವರು ಇದಕ್ಕೇನು ಹೇಳ್ತಾರೆ? ಯು ಪಿ ಯು ಪಿನಲ್ಲಿ ಆಗಿದೆಯಲ್ಲ ಅದಕ್ಕೆ ಕೇಳಿ ಅವರಿಗೆ. ಏನು ರೀ ಪ್ರಹ್ಲಾದ್ ಜೋಶಿ ಅವರೇ, ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ, ಒಂಬತ್ತು ವರ್ಷದ ಮೇಲೆ ನಿಮ್ಮ M L A, B J P M L A rape ಮಾಡಿಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ, ಇದಕ್ಕೇನು ಹೇಳ್ತೀಯ? ಇದಕ್ಕೇನಂತ ಕರೆಯೋದು ಅಂತ ಹೇಳು.
ಮಣಿಪುರ ವಿಷಯನ ಹೇಳಕ್ ಹೇಳ್ರಿ. ಮಣಿಪುರ.
ಮಣಿಪುರದ ಹೇಳು. ಸುಮ್ಮನೆ ಪ್ರಹ್ಲಾದ್ ಜೋಶಿ
ಏರ್ಪೋರ್ಟ್ಗೆ ಟಿಪ್ಪುವಿನ ಹೆಸರು ಇಡಬೇಕು ಅಂತ ಕೇಳ್ಬೇಕು.
ಆ
ಮೈಸೂರು ಏರ್ಪೋರ್ಟ್ ಟಿಪ್ಪುವಿನ ಹೆಸರು ಇಡಬೇಕು ಅಂತ ಹೇಳಿ
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲಪ್ಪ. ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ ಸಂಸತ್ತಿನ ಲೋಪ ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕೀಯ
ನಾವು ಸರ್ಕಾರ ಯೋಚನೆ ತೀರ್ಮಾನ ಮಾಡಿದ್ದೀವ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಈಗ ವಿಚಾರದಲ್ಲಿ
ಅಲ್ಲ, ಸಂಸತ್.
ಒಬ್ರು ಕೇಳ್ರಿ. ಏಯ್ ತಾಳಪ್ಪ, ಇವ್ರು ಕೇಳ್ತಾವ್ರೆ, ಸುಮ್ಮನೆ.
ಸರ್, ಸಂಸತ್ತಿನ ಲೋಪ ವಿಚಾರದಲ್ಲಿ, ಭದ್ರತಾ ಲೋಪದಲ್ಲಿ ವಿಪಕ್ಷಗಳು ರಾಜಕೀಯ ಮಾಡ್ತಿದ್ವಿ ಅಂತ ಆರೋಪ ಮಾಡ್ತಿದ್ದಾರೆ.
ಹಾಂ, ಈಗ ರಾಜಕೀಯ ಏನು ಅದರಲ್ಲಿ? ಭದ್ರತಾ ಲೋಪ ಆಗಿರೋದು ನಿಜನಾ ಸುಳ್ಳ?
ಆಗಿದೆ ಆಗಿದೆ
ಹಾಂ, ಆಗಿದೆಯಲ್ಲ, ಅದು ಹೇಳಿದ್ರೆ ರಾಜಕೀಯನಾ?
ಅಲ್ಲ ಸರ್, ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್. ಒಂದು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ, ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರ್ಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರೆ ಅಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್.
ಅದು ಆರೋಪ ಅಲ್ಲ ಪಾಪ. ನಿಂತ್ಕೊಳ್ಳೋದ ಜನ ಬೇಕು ಅಂದರೆ ನಿಂತ್ಕೋತಾರೆ, ನಾವು ನಿಲ್ಸಕ್ಕೆ ಹೋಗಲ್ಲ. ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡಬೇಕು? ಈಗ ನಿನ್ನನ್ನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ಗೆ, ಜನ ಎಲ್ಲ ಬಂದು, ಹಾಗೆ ನೀನೇನು ಹೇಳ್ತೀಯ?
ಸರ್. Sir Lingayat
ನಿಂತ್ಕೋಬೋದು, ನಿಂತ್ಕೊಳ್ಳದೆ ಇರ್ಬೋದು ಅಲ್ವಾ? ಹ್ಞೂ ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು?
sir Lingayat sir
C B J ಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ಸರ್, ಈಗ ಜಾತಿ ಗಣತಿಗೆ ಪ್ರಭಾವಿ ಜಾತಿಗಳು ಅಡ್ಡಿಪಡಿಸ್ತಾ ಇದ್ದಾವೆ.
sir ಜಾತಿ ಗಣತಿ ಪ್ರಕಟ ಮಾಡಬಾರ್ದು ಅಂತೇಳಿ ಲಿಂಗಾಯತ ನಾಯಕರು ಸರ್, ಲಿಂಗಾಯತ
ಇನ್ನು ಜಾತಿ ಗಣತಿನೇ ಬಂದಿಲ್ವಲ್ರಿ.
Siddaramaiah ನವರು.
ಏ ಸ್ವಲ್ಪ ಹೇಳಗಂಟ್ ಕೇಳಪ್ಪ, ಜಾತಿ ಗಣತಿ ವರದಿನೇ ಬಂದಿಲ್ಲ.
ಸರ್ ವಿಶೇಷವಾಗಿ ಲಿಂಗಾಯತ ಸರ್ ಅದು ಪ್ರಕಟಿಸಬಾರ್ದು ಅಂತೇಳಿ ಲಿಂಗಾಯತ ಸಚಿವರು ಶಾಸಕರು ನಿಮಗೆ ಪತ್ರ ಬರೆದಿದ್ದಾರೆ.
ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಗೊತ್ತಿಲ್ಲ
ಹಾಂ, ಅವ್ರಿಗೆ ಗೊತ್ತಾ?
ಅಲ್ಲ, ಪತ್ರ ಬರೆದಿದ್ದಾರೆ ಅಂತ ಅಲ್ಲ, ಗೊತ್ತಿದ್ರೆ ಪತ್ರ.
ಅಲ್ಲ, ಅವ್ರಿಗೆ ಗೊತ್ತೇನ್ರಿ? ಸ ಅದೆಲ್ಲಪ್ಪ ಸರಿಯಪ್ಪ, ನಿನಗೆ ಗೊತ್ತಾ? ನನಗೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ, ನೋಡೋಣ.
ಹೊಸದಾಗಿ ಸರ್ವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.